BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಹೆಸರೇ ಒಂದು ವೈಶಿಷ್ಟ್ಯ. ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರ ಕಾಲದಲ್ಲಿ ಅಲ್ಲಿ ಏನಂದ್ರೆ ಸೊಲ್ಲಾಪುರದಿಂದ ಸಿದ್ದರಾಮೇಶ್ವರ್ ಬಂದರು. ಸಿದ್ದರಾಮೇಶ್ವರಿಗೆ ಬಸವಣ್ಣರ ಬಗ್ಗೆ ಅಪಾರವಾದಂಥ ಭಕ್ತಿ. ಅವ್ರ ವಚನಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗತ್ತೆ ಎಷ್ಟು ಭಕ್ತಿಯಿಂದ ಅವರು ಅಲ್ಲಿ ಹೇಳ್ತಾ ಇದ್ರು. ಇದನ್ನು ನೋಡಿದಾಗ ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ, ಈ ನಮ್ಮ ಸನ್ಮಾನ್ಯ ಸು ಮುಖ್ಯಮಂತ್ರಿಗಳು ಅವರ ಊರ ಹೆಸರು ಏನು ಅಂದ್ರೆ ಸಿದ್ದರಾಮನ ಹುಂಡಿ ಅಂತ ತಿಳ್ಕೊ. ಇದನ್ನು ನೋಡಿದಾಗ ನಮಗನಿಸ್ತದೆ ಶರಣರ ಹೆಸರಿಡಬೇಕಾದ್ರೆ ಏನೋ ಒಂದು ಕಾರಣ ಇರ್ತದೇನೋ ಅಂತ. ಹಾಗೆ ಧರ್ಮ ಪ್ರಚಾರಕ್ಕಾಗಿ ನಮ್ಮ ಶರಣರು ಸಿದ್ದರಾಮೇಶ್ವರರು ನಾಡಿನಾದ್ಯಂತ ಎಲ್ಲ ಪ್ರಚಾರ ಮಾಡಲಿಕ್ಕೆ ಬಂದಿದ್ರೇನೋ, ಅವ್ರ ಹೆಸರಲ್ಲಿ ಇಟ್ಟಿರ್ಬೇಕೇನೋ ಅಂತ ಅನ್ಸತ್ತೆ. ಅವ್ರದ್ದೊಂದು ಪರಂಪರೆ ಹೆಂಗಿದೆ ಅಂದ್ರೆ, ಅವ್ರ ಊರಲ್ಲಿ ಮಗು ಮೊದಲನೇ ಮಗು ಹುಟ್ಟಿದಕ್ಕೆ ಒಬ್ಬರಿಗಾರ ಸಿದ್ದರಾಮ ಅಂತ ಹೆಸರು ಬೇಕು, ಸಿದ್ದರಾಮ ಸಿದ್ದರಾಮಯ್ಯ ಏನಾರ ಒಂದು ಹೆಸರು ಇಡಬೇಕು. ಅದನ್ನು ನೋಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಆ ಅವ್ರ ತಂದೆ ತಾಯಿ ಸಿದ್ದರಾಮಯ್ಯ ಅಂತ ಹೆಸರಿಟ್ಟಿದ್ದು ಇವತ್ತು ನನಗೆ ಅವರು ಸಾರ್ಥಕ ಆಯ್ತೇನೋ ಅಂತ ನನಗನ್ನಿಸ್ತದೆ. ಯಾಕೆಂದ್ರೆ ವಿಶ್ವಗುರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಹೇಳಿ ಒಂದು ಘೋಷಣೆಯನ್ನು ಮಾಡಿದ್ದು ಇದು ಸಾಮಾನ್ಯ ಮಾತಲ್ಲ ಎಂದಾಗ ಎಷ್ಟು ಧೈರ್ಯ, ಎಷ್ಟು ಆತ್ಮಬಲ, ಎಷ್ಟು ವಿಶ್ವಾಸ ಅವರಿಗಿರುವಂತಹ ಭಕ್ತಿಯನ್ನು ನೋಡಿದಾಗ ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಇನ್ನು ಕೆಲವು ವಿಚಾರದವರು ನಮ್ಮ ಏನಂತಂದ್ರೆ ಜಾಮದಾರಪ್ಪ ಅವ್ರು ಕೆಲ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ನಾನು ಅವೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಇನ್ನೊಂದು ಕಲ್ಯಾಣ ಪಟ್ಟಣದಲ್ಲಿ ಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಅವರ ಅನುಭವ ಮಂಟಪವನ್ನ ಕಟ್ಟಿದ್ರು. ಅನುಭವ ಮಂಟಪ ಮತ್ತೆ ನಾಶವಾಯಿತು, ನಮ್ಮ ಶರಣರೆಲ್ಲ ಚೆದರು ಹೋಗಿದ್ರು. ಆದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಮತ್ತೆ ಮರುಕಳಿಸ್ತಾ ಇದೇನು ಅನ್ನೋ ಹಾಗೆ ಆ ಹನ್ನೆರಡನೇ ಶತಮಾನದ ಗತವೈಭವವನ್ನ ಮತ್ತಿಪ್ಪತ್ತೊಂದನೇ ಶತಮಾನದ ಆ ಕಲ್ಯಾಣದ ಗತ ವೈಭವವನ್ನ ಮೆರೆಸ್ಬೇಕು ಅಂತ ತಿಳ್ಕೊಂಡು ಹೇಳಿ ಅವಾಗ ಶರಣರಾದಂಥ ವಯೋವೃದ್ಧರಾದಂಥ ಗೋರು ಚನ್ನಬಸಪ್ಪವರ ಒಂದು ಆ ಕಮಿಟಿ ಅವ್ರೇನ್ ಮಾಡಿದ್ರೋ ಅದನ್ನು ಮಾಡಿ ಇಲ್ಲಿ ಅನುಭವ ಮಂಟಪ ಮಾಡಬೇಕು, ನೂತನವನ್ನ ಅನುಭವ ಮಂಟಪ ಮಾಡಬೇಕು ಅಂತ ಬಹಳ ಜನ ದುಡ್ದಾರ. ಈಗ ಹೆಸರು ಹೇಳಿಕ್ಕಾಗೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ನಂತರ ಆರು ನೂರು ಕೋಟಿ ರೂಪಾಯಿಯನ್ನ ಅನುಭವ ಮಂಟಪಕ್ಕೆ ಕೊಟ್ಟಿದ್ದಾರೆ ಅಂದಾಗ ಇವತ್ತ ವಿಶ್ವವಿಖ್ಯಾತ ಆಗೋದ್ರಲ್ಲಿ ಸಂಶಯ ಇಲ್ಲ. ಏನ್ ಸೇರಿ ಅಂದ್ರೆ ಅನುಭವ ಮಂಟಪ ನೋಡಿ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ನಾನು ಇನ್ನು ಜಾಸ್ತಿ ಹೇಳಿಕ್ಕೆ ನಾನು ಇಷ್ಟಪಡೋದಿಲ್ಲ.
ಇಷ್ಟೆಲ್ಲ ಸಂಭ್ರಮ, ಇಷ್ಟೆಲ್ಲ ಸ ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ಮಾತು ನೆನಪಾಗ್ತಾ ಇದೆ. ಏನು ಅಂದ್ರೆ, ಇಷ್ಟೆಲ್ಲ ಸಂಭ್ರಮ, ಒಂದು ತಿಂಗಳು ನಾವು ಅವ್ರ ಜೊತೆಲಿ ಓಡಾಡಿ ಎಲ್ಲರೂ ನಾವು ಅಭಿಯಾನದಲ್ಲಿ ಭಾಗಿಯಾದೀವಿ, ಎಲ್ಲ ಜವಾಬ್ದಾರಿಗಳನ್ನ ಸಾಧಕರಿಗೆ ಒಪ್ಪಿಸಿ ನಾವು ಎಲ್ಲ ಭಾಗಿಯಾಗಿದ್ವಿ. ಅದನ್ನ ಮತ್ತೆ ಇವತ್ತಿನ ಸಭೆಯನ್ನು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಾರೆ, ಎಷ್ಟು ಖುಷಿಯಾಗಿದೆ ರೀ ಅಂದ್ರೆ ಹಂಡೆ ಹಾಲು ಕುಡ್ದಷ್ಟು ಖುಷಿ ಆಗಿದೆ ಅಂತ. ಹಂಡೆ ಹಾಲು ಹೆಂಗ್ ಕುಡಿತಾರೋ ಏನೋ ಗೊತ್ತಿಲ್ಲ, ಅಷ್ಟು ಖುಷಿಯಾಗಿದೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆದರೆ ಪರಮ ಪೂಜ್ಯ ಲಿಂಗ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿಯವರ ತಾಯಿಯವರ ಒಂದು ಸತ್ ಸಂಕಲ್ಪವನ್ನ ಇವತ್ತು ಈಡೇರುತ್ತಾ ಇದೆ ಏನು ಅಂತ ನನಗನಿಸ್ತಾ ಇದೆ.